Akashvani.
ಮಲ್ನಾಡ್ ಅಡ್ಕೆ ಮೈಸೂರ್ ವಿಳ್ಳೆದೆಲೆ ಬೆರೆತರೆ ಕೆಂಪು.
Mysuru Brand.
Mysuru brand.
ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ಮೈಸೂರು ಎಂಬ ಊರು, ಆಕಾಶವಾಣಿ ಎಂಬ ಧ್ವನಿ.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ.
ನಾನು ಅಶರೀರೆ, ದನಿಯಿಂದಲೇ ಜನಮನಗಳಲ್ಲಿ ಉಳಿದು ಬರುತ್ತಿರುವ ನುಡಿವೈಯಾರೆ. ನನಗೀಗ ತೊಂಬತ್ತು. ಹೊತ್ತು ಮೂಡುವ ಮುನ್ನವೇ ಪ್ರಾರಂಭಧ್ವನಿಗೆ ಕಿವಿಗೊಟ್ಟು ಮೈದಡವಿ ಏಳುವ ಜನಕ್ಕೆ ನಾನೊಂದು ಸ್ಫೂರ್ತಿ ಚೈತನ್ಯೆ. ಸಾಹಿತ್ಯ, ಸಂಸ್ಕೃತಿ, ಕಲೆಯೆಂಬ ಬಣ್ಣವೆರಚುವ ಮೈಸೂರು ನನ್ನ ಹುಟ್ಟೂರು. ಮೈಸೂರ್ ಪಾಕ್, ಮೈಸೂರು ಪೇಟ, ಮೈಸೂರು ವೀಳ್ಯದೆಲೆ, ಮೈಸೂರು ಮಲ್ಲಿಗೆ, ಮೈಸೂರು ಶ್ರೀಗಂಧ ಇದೆಲ್ಲದರ ಜೊತೆ ನಾನೂ ಸೇರಿ ಹೋಗಿದ್ದೇನೆ. ಡಾಕ್ಟರ್ ಎಂವಿ ಗೋಪಾಲಸ್ವಾಮಿ ಅವರ ಸ್ವಗೃಹ ವಿಠಲ ವಿಹಾರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದು ಸೆಪ್ಟೆಂಬರ್ ಹತ್ತರಂದು ನಾನು ಜನಿಸಿದ್ದು. ಇಲ್ಲಿ ನಾನು ಓಡಾಡಿದ್ದು, ಮಾತಾಡಿದ್ದು ಕೆಲವೇ ವರ್ಷಗಳು. ಇಲ್ಲಿದ್ದಾಗ ನಾನು ರಾಷ್ಟ್ರಕವಿ ಕುವೆಂಪು ಅವರ ಕವನ ವಾಚನವನ್ನು ಕೇಳಿದ್ದೇನೆ.
ದೃಷ್ಟಿ ದಿಗಂತದ ಮೇರೆಯ ದಾಟಿ ಗಗನದ ಮೇಘವಿತಾನವ ಮೀಟಿ, ದೂರಕ್ಕೆ ದೂರಕ್ಕೆ ಸುದೂರ ದೂರಕ್ಕೆ ಹಬ್ಬಿದೆ ಪರ್ವತ ದಿಗಂತ ಶೈಲಿ ಮೈಲಿ ಮೈಲಿ. ದೃಷ್ಟಿ ದಿಗಂತದ ಮೇರೆಯ ದಾಟಿ ಗಗನದ ಮೇಘವಿತಾನವ ಮೀಟಿ, ದೂರಕ್ಕೆ ದೂರಕ್ಕೆ ಸುದೂರ ದೂರಕ್ಕೆ ಹಬ್ಬಿದೆ ಪರ್ವತ ದಿಗಂತ ಶೈಲಿ ಮೈಲಿ ಮೈಲಿ. ಪಶ್ಚಿಮ ಗಿರಿಶಿರದಲ್ಲಿ ಸಂಧ್ಯೆಯ ರವಿ, ನಿರ್ಜನ ಕವಿಶೈಲದೊಳೊಬ್ಬನ ಕವಿ, ಮಲೆನಾಡಿನ ಭುವಿ ಮೇಲೆ ಋಣಚ್ಛವಿ, ವಸಂತ ಸಂಧ್ಯಾ ಸುವರ್ಣ ಶಾಂತಿ ಅನಂತ ಶಾಂತಿ.
ಮೈಸೂರು ವಾಸುದೇವಾಚಾರ್ಯರ ಶಾಸ್ತ್ರೀಯ ಸಂಗೀತ, ರಾಮರಾಯರ ಪಿಟೀಲು ವಾದನದ ಸೊಬಗನ್ನು ಸವಿದಿದ್ದೇನೆ. ಇಲ್ಲಿ ಒಟ್ಟು ಆರು ವರ್ಷಗಳು ನನ್ನ ವಿಹಾರ. ಮತ್ತೆ ನನ್ನ ಪಯಣ ಮೈಸೂರು ಒಡೆಯರ ದಸರಾ ಮಹೋತ್ಸವ ವಸ್ತು ಪ್ರದರ್ಶನದ ಹಳೆಯ ಕಟ್ಟಡಕ್ಕೆ, ಅಂದರೆ ಈಗಿನ ಮೆಡಿಕಲ್ ಕಾಲೇಜಿನ ಆವರಣಕ್ಕೆ. ಆಮೇಲೆ ನಾನು ನಡೆದದ್ದು ಮೈಸೂರು ಕಾರ್ಪೊರೇಷನ್ ಜೊತೆಯಲ್ಲಿ. ಆಗಷ್ಟೇ ಸ್ವಾತಂತ್ರ್ಯ ಬಂದಿತ್ತು. ನನಗಾಗ ಒಂದು ಸುಸ್ಥಿರ ನೆಲೆ ಸಿಕ್ಕಿತು. ಕೇಂದ್ರ ಸರ್ಕಾರದ ಅಧೀನಕ್ಕೆ ಬಂದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬೆಂಗಳೂರಿಗೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮತ್ತೆ ಮೈಸೂರಿಗೆ ವರ್ಗವಾದೆ. ಮತ್ತೆಲ್ಲಿಯೂ ಹೋಗದೆ ಇಲ್ಲೇ ಮೈಸೂರಿನಲ್ಲೇ ಮಾತನಾಡುತ್ತಲೇ ಇದ್ದೇನೆ. ಇನ್ನೂರ ತೊಂಬತ್ನಾಲ್ಕು ಪಾಯಿಂಟ್ ಒಂಬತ್ತು ಎಂಟು ಮೀಟರ್ ಅಥವಾ ಒಂದು ಸಾವಿರದ ಹದಿನೇಳು ಕಿಲೋ ಹರ್ಟ್ಸ್ ತರಂಗಾಂತರದಲ್ಲಿದ್ದ ನಾನು ಎಫ್ಎಂ ನೂರು ಪಾಯಿಂಟ್ ಆರು ಆಗಿ ಬದಲಾಗಿದ್ದೇನೆ. ಮತ್ತಷ್ಟು ಬೆಳೆದಿದ್ದೇನೆ. ಹಾಂ, ಅಂದಹಾಗೆ ನಾನು ಬಾಳುತ್ತಿರುವ ಮನೆಯ ಬಗ್ಗೆ ಹೇಳೋದನ್ನೇ ಮರೆತೆ. ಮೈಸೂರಿನ ಯಾದವಗಿರಿಯಲ್ಲಿರುವ ಹಚ್ಚ ಹಸುರಿನ ನಳನಳಿಸುತ್ತಿರುವ ಗಿಡಮರಗಳು ತುಂಬಿದ ವಿಸ್ತಾರವಾದ ಜಾಗದಲ್ಲಿ ಬಹುಶಃ ಈ ತರಹದೊಂದು ಮನೆಯನ್ನ ನಾನು ಎಲ್ಲೂ ನೋಡಿಲ್ಲ. ಇದು ವೃತ್ತಾಕಾರದಲ್ಲಿದೆ. ದೊಡ್ಡ ದೊಡ್ಡ ಕಿಟಕಿ ಬಾಗಿಲುಗಳು, ನಾಲ್ಕು ಸ್ಟುಡಿಯೋಗಳು, ಒಂದು ನಿಯಂತ್ರಣ ಕೊಠಡಿ ಇದೆ. ಇಷ್ಟೊಂದು ಸುಂದರವಾದ ಮನೆ ಕಟ್ಟಿದವರು ಕಟ್ಟಿಸಿದವರು ಯಾರು ಅಂತ ಗೊತ್ತಾ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಳ್ವಿಕೆಯ ಕಾಲದಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರು ಜರ್ಮನಿಯ ಬರ್ಲಿನ್ ನಗರಕ್ಕೆ ಒಲಿಂಪಿಕ್ಸ್ ಕ್ರೀಡೆಗಳನ್ನ ನೋಡಕ್ಕೆ ಹೋಗಿದ್ರು. ಅಲ್ಲಿನ ಕ್ರೀಡಾಂಗಣ ಬಹಳ ಚೆನ್ನಾಗಿತ್ತು. ಇದರ ವಾಸ್ತುಶಿಲ್ಪಿ ಯಾರು ಅಂತ ವಿಚಾರಿಸಿದರು. ಆಟೋ ಕೊನಿಂಗ್ಸ್ ಬರ್ಗರ್ ಖ್ಯಾತ ವಾಸ್ತುಶಿಲ್ಪಿ ಅಂತ ಗೊತ್ತಾಯಿತು. ನಮ್ಮ ಮೈಸೂರಿನಲ್ಲಿ ಈ ತರಹದ್ದೇ ಆದ ಕ್ರೀಡಾಂಗಣ ಯಾಕೆ ಕಟ್ಟಿಸಬಾರದು ಅಂತ ಅಂದುಕೊಂಡು ಬರ್ಲಿನ್ನಿಂದ ಮೈಸೂರಿಗೆ ಬಂದ ನಂತರ ನಾಲ್ವಡಿಯವರಿಗೆ ಇಸ್ಮಾಯಿಲ್ ಅವರು ತಿಳಿಸಿದರು. ನಾಲ್ವಡಿಯವರ ಒಪ್ಪಿಗೆಯಂತೆ ಮಿರ್ಜಾ ಇಸ್ಮಾಯಿಲ್ ಅವರ ಒತ್ತಾಸೆಯಂತೆ ಕೊನಿಂಗ್ಸ್ ಬರ್ಗರ್ ಮೈಸೂರಿಗೆ ಬಂದರು. ಅನಿವಾರ್ಯ ಕಾರಣಗಳಿಂದಾಗಿ ಕ್ರೀಡಾಂಗಣ ನಿರ್ಮಾಣವಾಗಲಿಲ್ಲ. ಆದರೆ ಒಂದು ಸುಂದರವಾದ ಆಕರ್ಷಕವಾದ ಸೌಧ ನಿರ್ಮಾಣವಾಯಿತು. ಮೊದಲು ಇದು ನಾಟ್ಯಶಾಲೆಯಾಗಿತ್ತು, ಶಿಕ್ಷಣ ಕೇಂದ್ರವಾಗಿಯೂ ಇತ್ತು. ತದನಂತರ ನಾನು ಧ್ವನಿದೇವತೆ, ಈ ಸೌಧದ ಸಾಮ್ರಾಜ್ಞೆಯಾದೆ, ಕಲಿಯದವರ ಕಾಮಧೇನುವಾದೆ. ಮತ್ತೊಂದು ವಿಚಾರ ಹೇಳೋದನ್ನೇ ಬಿಟ್ಟಿದ್ದೆ. ನನಗೆ ಆಕಾಶವಾಣಿ ಅಂತ ಹೆಸರಿಟ್ಟವರು ನಾ ಕಸ್ತೂರಿ ಅಂತ.
ಮೈಸೂರು ರಂಗಾಗೈತೋ ನಮ್ಮ ಮೈಸೂರು ರಂಗಾಗೈತೋ, ಮೈಸೂರು ರಂಗಾಗೈತೋ.
ಮಾತಿನ ಈ ಮನೆಯಲ್ಲಿ ಮಾತಷ್ಟೇ ಇಲ್ಲ. ಜನಪದ ಗೀತೆ, ಭಾವಗೀತೆ, ಭಕ್ತಿಗೀತೆ, ರಂಗಗೀತೆ, ಚಿತ್ರಗೀತೆಗಳೂ ಅನುರಣಿಸುತ್ತಿವೆ. ಮಹಿಳೆಯರು, ಮಕ್ಕಳು, ಯುವಕ ಯುವತಿಯರು, ಹಿರಿಯರಾದಿಯಾಗಿ ಎಲ್ಲರೂ ಬಂದು ಮಾತನಾಡುತ್ತಾರೆ, ಹಾಡುತ್ತಾರೆ. ಸರ್ವರ ಸುಖ ಸರ್ವರ ಹಿತ ನನ್ನ ಧ್ಯೇಯ. ಶಿಕ್ಷಣ, ಮನರಂಜನೆ, ಮಾಹಿತಿ ನನ್ನ ಗುರಿ. ಪ್ರಸಿದ್ಧ ಸಂಗೀತಗಾರರ ಸಂಗೀತ ನಿತ್ಯವೂ ಇಲ್ಲಿ ಮೊಳಗುತ್ತಿದೆ.
ಒಂದು ಬಾರಿ ಸ್ಮರಣೆ ಸಾಲದೆ ಆನಂದ ತೀರ್ಥರ ಪೂರ್ಣ ಪ್ರಜ್ಞರ ಸರ್ವಜ್ಞರಾಯರ ಮಧ್ವರ.
ದೇಶ ವಿದೇಶದ ಸುದ್ದಿ ಸಮಾಚಾರಗಳನ್ನು ಜನ ಮರೆಯದೇ ಕೇಳುತ್ತಿದ್ದಾರೆ. ಕಾಲ ಬದಲಾಗ್ತಾ ಇದೆ ಅಲ್ವಾ? ನನ್ನೊಟ್ಟಿಗೆ ಪ್ರತಿಸ್ಪರ್ಧೆಗೆ ನಿಂತವರೂ ಇದ್ದಾರೆ. ಆದರೆ ನನ್ನತನ, ನನ್ನ ನೆಲದ ಸಂಸ್ಕೃತಿಗೆ ಧಕ್ಕೆ ಬಾರದೆ ಅಂದು ನುಡಿಯುತ್ತಿದ್ದ ಅಂದವನ್ನು ಸ್ವಚ್ಛಂದವಾಗಿ ಕಾಪಿಟ್ಟುಕೊಂಡು ಬರುತ್ತಿದ್ದೇನೆ.
ಆಕಾಶವಾಣಿ ಮೈಸೂರಿಗೆ ತೊಂಬತ್ತೊಂದು ವರ್ಷಗಳೀಗ. ಆಕಾಶವಾಣಿ ಒಂದು ರೀತಿಯಲ್ಲಿ ಒಂದು ದೊಡ್ಡ ಸಂಸ್ಥೆ. ಅದು ಅದು ಕೇಳ್ಮೆಯನ್ನು ಉತ್ತೇಜಿಸುವಂತಹ ಸಂಸ್ಥೆ. ಯಾವಾಗಲೂ ಒಂದು ನಾಗರಿಕತೆ ಬೆಳೆಯೋದು ಕೇಳ್ಮೆಯಿಂದಾನೆ. ಮನೆಯಲ್ಲೂ ಒಂದು ಮಗು, ಹುಟ್ಟಿದ ಮಗು ಚುರುಕಾಗಿದೆಯಾ ಅಂತ ನಾವು ಗಮನಿಸೋದು, ಗುರುತಿಸೋದು ಅದು ಕಣ್ಣುಗಳನ್ನು ತಿರುಗಿಸಿ ನೋಡುತ್ತಾ, ನಾವೇನಾದರೂ ಶಬ್ದ ಮಾಡಿದ್ರೆ ಕೇಳಿಸ್ಕೊಳುತ್ತಾ ಅನ್ನೋದನ್ನು ನಾವು ಗಮನಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದರೆ ಇಲ್ಲಿ ಕೇಳ್ಮೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಕೇಳೋ ಸಂಸ್ಕೃತಿ ಯಾವತ್ತಿದ್ರೂ ತುಂಬ ಶ್ರೇಷ್ಠ ಅಂತಲೇ ನಾವು ಅನ್ಬೋದು. ಯಾಕೆ ಅಂತಂದರೆ ಕೇಳ್ಮೆಯಿಂದ ನಮ್ಮ ಕಲ್ಪನೆಗಳು ಯಾವುದೇ ನಿರ್ಬಂಧಗಳಿಲ್ದಿರ ಆ ತನ್ನ ಮಿತಿಗಳನ್ನೆಲ್ಲ ದಾಟಿ ಇನ್ನೂ ಬಹುಶಃ ಹೇಳ್ತಾ ಇರೋರನ್ನು ಮೀರಿಸಿ ಒಬ್ಬ ಕೇಳುಗನಿಗೆ ಅವನ ಕಲ್ಪನೆಗೆ ಎಟ್ಕುವಂಥದ್ದು ಅಥವಾ ಎಟಕದೀರ ಅದು ಇನ್ನೂ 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 ಹೋಗ್ಬೋದು ಅನ್ನಿಸುವಂಥದ್ದು. ಆದರೆ ಇತ್ತೀಚೆಗೆ ಈ ಕೇಳೋ ತಾಳ್ಮೆ ಕುಗ್ಗಿ ಹೋಗಿದೆ, ನೋಡೋದೇ ಅನುಕೂಲ ಅಂತ ಭಾವಿಸ್ತಾ ಇದ್ದಾರೆ.
ನನಗೆ ಒಂದು ಬಗೆಯ ಅವ್ಯಕ್ತ ಆನಂದಾನುಭೂತಿ. ಕನ್ನಡ ನುಡಿ ಸಂಸ್ಕೃತಿ ಪ್ರಸರಣದಲ್ಲಿ ನಾನೂ ಒಬ್ಬಳಾಗಿದ್ದೇನೆ ಎಂಬುದೊಂದು ನನಗೆ ಹೆಮ್ಮೆ.
ಮೈಸೂರು ಎಂಬ ಊರು, ಆಕಾಶವಾಣಿ ಎಂಬ ಧ್ವನಿ. ನಿರೂಪಣೆ ಶಭಾನ. ಮೈಸೂರು ಬ್ರ್ಯಾಂಡ್.
Mysuru brand.
ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.